ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ತಾಲೂಕಾ ಪಂಚಾಯತ್ ಹುನಗುಂದ ಇವರ ಸಹಯೋಗದಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾಜಿಕ ಪರಿಶೋಧನೆಯನ್ನು ನಮ್ಮ ನಾಗೂರು ಗ್ರಾಮ ಪಂಚಾಯತಿಯನ್ನು ದಿನಾಂಕ ಆರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿದ್ದೇವೆ.
ಸರಿಯೋ.
ಆ್ಯಕ್ಚುಲಿ ನಮ್ಮ ಗ್ರಾಮ ಸಭೆ ಹದಿಮೂರನೇ ತಾರೀಕೆ ಆಗಬೇಕಾಗಿತ್ತು. ಸೊ ಗ್ರಾ ಅಂದು ಏನಪ್ಪ ಅಂದರೆ ಗ್ರಾಮ ಪಂಚಾಯತಿಯ ಜನರಲ್ ಬಾಡಿ ಮೀಟಿಂಗ್ ಇರೋದ್ರಿಂದ, ಜಿ ಬಿ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಸದಸ್ಯರ ಜೊತೆಗೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪ್ರಯ ಹೇಳಿದ ಪ್ರಯುಕ್ತವಾಗಿ ಅಂದಿನ ಸಭೆಯನ್ನು ಇಂದು ನಾವೇನು ಮಾಡಿದ್ದೀವಿ ಅಂದರೆ ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಸೊ ಇಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆ ಕೈಗೊಂಡಿರ್ತಕ್ಕಂಥದ್ದು ನರೇಗಾ ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು, ಅಂದರೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಮತ್ತು ಇತರೆ ಇಲಾಖೆಗಳ ಒಳಗೊಂಡು ಏನೇನು ಖರ್ಚು ವೆಚ್ಚಗಳ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿರ್ತಕ್ಕಂಥದ್ದು. ಜೊತೆಗೆ ಏನಪ್ಪ ಅಂದರೆ ಹದಿನೈದನೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಅದು ಸಹ ಒಂದು ನಾಲ್ಕು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಏನೇನು ಕಾಮಗಾರಿಗಳು ಮಾಡಿದ್ದಾರೆ, ಏನೇನು ಚಟುವಟಿಕೆಗಳನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿದ್ದೇವೆ. ಜೊತೆಗೆ ಏನಪ್ಪ ಅಂದರೆ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ತಾಲೂಕಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಹದಿನೈದು ಹಣಕಾಸು ಸಂಬಂಧಪಟ್ಟಂತೆ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಪಟ್ಟಂತೆ ಏನೇನು ಖರ್ಚು ವೆಚ್ಚಗಳ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅದನ್ನು ಸಹ ಏನು ಮಾಡಬೇಕಂದ್ರೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಕೈಗೊಂಡಿದ್ದೀವಿ ಅಂತಕ್ಕಂಥದ್ದು. ಸೊ ಇಲ್ಲಿ ಏನಪ್ಪ ಅಂದರೆ ಈ ನರೇಗಾ ಅಂತಕ್ಕಂಥ ಕಾಯ್ದೆ ಒಂದು ಅತ್ಯಂತ ಮಹತ್ವಕಾರಿಯಾಗಿರ್ತಕ್ಕಂಥ ಒಂದು ಗ್ರಾಮೀಣ ಪ್ರದೇಶಕ್ಕೆ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಯೋಜನೆ. ಸೊ ಇದು ಏನಪ್ಪ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರ ಅಭಿವೃದ್ಧಿಗೋಸ್ಕರನೇ ಇದು, ಗ್ರಾಮದ ಅಭಿವೃದ್ಧಿಗೋಸ್ಕರನೇ ಇದು ನರೇಗಾ ಯೋಜನೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಸೊ ಈ ನರೇಗಾ ಅಂತಕ್ಕಂಥ ಯೋಜನೆ ಎರಡು ಸಾವಿರ ಐದರಲ್ಲಿ ಒಂದು ಕಾಯ್ದೆ ರೂಪದಲ್ಲಿ ಏನಾಗುತ್ತಪ್ಪ ಅಂದರೆ ಅನುಷ್ಠಾನಕ್ಕೆ ಬರುತ್ತೆ. ಎರಡು ಸಾವಿರ ಆರರಿಂದ ಏನಾಗುತ್ತಪ್ಪ ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಏನಾಗುತ್ತಪ್ಪ ಅಂದರೆ ಈ ನರೇಗಾ ಅಂತಕ್ಕಂಥ ಯೋಜನೆ ಜಾರಿಗೆ ಬರ್ತಾ ಹೋಗುತ್ತೆ. ನಮ್ಮ ಬಾಗಲಕೋಟೆ ಜಿಲ್ಲೆ ಎರಡು ಸಾವಿರ ಎಂಟರಿಂದ ಈ ನರೇಗಾ ಯೋಜನೆಗೆ ಒಳಪಡುತ್ತೆ. ಸೊ ಅಲ್ಲಿಂದ ಇಲ್ಲಿವರೆಗೂ ನರೇಗಾ ಯೋಜನೆ ಅತ್ಯಂತ ಪರಿಣಾಮಕಾರಿ. ಇಡೀ ದೇಶಾದ್ಯಂತ ದೇಶಾದ್ಯಂತ ಚಾಲ್ತಿಯಲ್ಲಿದ್ದರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿರ್ತಕ್ಕಂಥ ಯೋಜನೆಗಳಲ್ಲಿ ನರೇಗಾ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತಕ್ಕಂಥ ಯೋಜನೆ ಅತ್ಯಂತ ಮಹತ್ವಕಾರಿಯಾಗಿರ್ತಕ್ಕಂಥ ಯೋಜನೆ ಅಂದರೆ ತಪ್ಪಲಾಗ ತಪ್ಪಾಗ್ಲಾರ್ದು ಅಂತಕ್ಕಂಥ. ಸೊ ಹಾಗಾದರೆ ಉದ್ದೇಶ ಈ ನರೇಗಾ ಯೋಜನೆ ಅಂತಕ್ಕಂಥ ಉದ್ದೇಶ ಅತ್ಯಂತ ಮಹತ್ವಕಾರಿಯಾಗಿರ್ತಕ್ಕಂಥ ಈ ನಾಲ್ಕು ಉದ್ದೇಶ ಈಡೇರಿದ್ರೆ ಈಡೇರಿದ್ರೆ ಈ ಯೋಜನೆ ಬಂದಿದ್ದು ಸಾರ್ಥಕತೆ ಆಗ್ತೈತಿ.
ಯೋಜನೆಯನ್ನು ಜಾರಿಗೆ ತಂದಕ್ಕೂ ಸಾರ್ಥಕತೆ ಆಗ್ತೈತಿ ಅಂತಕ್ಕಂಥದ್ದು. ಅದು ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗ್ತಿದೆಯೋ ಇಲ್ಲವೋ ಅಂತಕ್ಕಂಥದ್ದನ್ನು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಸಭಿಕರು ಏನಪ್ಪ ಅಂದರೆ ಅದನ್ನ ಗಮನಿಸಬೇಕು ಅಂತಕ್ಕಂಥದ್ದು. ಯಾಕಪ್ಪ ಅಂದರೆ ಎಲ್ಲ ಯೋಜನೆಗಳು ಅನುಷ್ಠಾನ ಆಗೋದು ಸಮುದಾಯದತ್ತವಾಗಿಯೇ. ಸೊ ಸಮುದಾಯದವರು ಆ ಯೋಜನೆಯನ್ನು ಎಷ್ಟು ಪರಿಣಾಮಕಾರಿಯಾಗಿ ಸರಿಯಾದ ರೀತಿಯಲ್ಲಿ ಅನುಷ್ಠಾನಗೊಳಿಸ್ತಾರೋ ಅದು ಅಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಗಳು ಸಾಧ್ಯ ಆಗ್ತದೆ. ಸೊ ಅದು ಒಂದು ಕಾಮಗಾರಿ ಚಟುವಟಿಕೆ ಏನು ನಡೀತಾ ಇರುತ್ತೆ, ನಮ್ಗೆ ಸಂಬಂಧ ಇಲ್ಲ ಅನ್ನೋ ವಿಚಾರದವು ನಾವು ಕುಂತ್ರೆ ಅದು ಏನೇನೋ ಹೆಂಗೆಂಗೋ ಆಗಿ ಮುಗಿದು ಬಿಟ್ಟಿರ್ತದೆ. ಸೊ ಅದಕ್ಕೆ ಇಲ್ಲಿ ನಾವು ವೈಯಕ್ತಿಕವಾಗಿ ನಾವುಗಳೇನಾಗಪ್ಪ ಅಂದ್ರೆ ಜಾಗೃತ ಆಗಬೇಕು. ಸರ್ಕಾರದಿಂದ ಅನುಷ್ಠಾನ ಆಗ್ತಕ್ಕಂಥ ಎಲ್ಲ ಯೋಜನೆಗಳು ಸರ್ಕಾರದ ಹಣ ಅಲ್ಲ, ಅದು ನಮ್ಮ ನಿಮ್ಮೆಲ್ಲರ ಕೂಡಿರ್ತಕ್ಕಂಥ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ತಿಳ್ಕೊಳ್ಳಿಕ್ಕೆ ಸಹಕಾರಿ ಆಗ್ತೈತಿ ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿ ನರೇಗಾ ಅಂತಕ್ಕಂಥ ಯೋಜನೆ ಜಾರಿಗೆ ಬರಬೇಕಾದ್ರೆ ಒಂದು ಅತ್ಯಂತ ಮಹತ್ವಕಾರಿಗಿರ್ತಕ್ಕಂಥ ಒಂದು ಉದ್ದೇಶ, ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂದ್ರೆ, ಗ್ರಾಮೀಣ ಪರಿಸ್ಥಿತಿ ಇರ್ತಕ್ಕಂಥ ಪ್ರತಿ ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ನೂರು ದಿನಗಳಿಗೆ ಕಡಿಮೆ ಇಲ್ಲದಂತೆ ಅಕುಶಲ ದೈಹಿಕ ಉದ್ಯೋಗವನ್ನು ನೀಡುವುದರ ಮೂಲಕ ನಿಗದಿತ ಗುಣಮಟ್ಟ ಹಾಗೂ ಬಾಳಿಕೆ ಬರ್ತಕ್ಕಂಥ ಆಸ್ತಿಗಳ ಸೃಜನೆ ಆಗಬೇಕು. ನೋಡ್ರಿ, ಕೆಲಸ ಕೊಟ್ಟರೆ ಸಾಲದು, ನಾವು ಕೆಲಸ ಕೊಟ್ವಿ, ನಮ್ದು ಉದ್ದೇಶ ನಮ್ಮ ಕೈಕಸುಬುಗಳನ್ನ ಮಾಡೋದ್ರ ಜೊತೆಗೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಕೆಲಸ ಸಿಗಬೇಕು. ಸೊ ಯಾಕಂದ್ರೆ ಗ್ರಾಮೀಣ ಪರಿಸ್ಥಿತಿ ಇರ್ತಕ್ಕಂಥ ಜನರು ತಮ್ಮ ಕೃಷಿ ಕಾರ್ಯಚಟುವಟಿಕೆಗಳು ಮುಗಿದ ಮೇಲೆ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಕ್ಕಂಥದ್ದನ್ನ ಗಮನಿಸಿರ್ತಕ್ಕಂಥ ಸರ್ಕಾರ. ಸೊ ಇವರು ಬ ಆರ್ಥಿಕವಾಗಿ ಸಬಲ ಇರೋ ಸಬಲ್ ಇಲ್ಲದೆ ಇರೋ ಕಾರಣ ಅವರು ಬೇರೆ ನಗರ ಪ್ರದೇಶಗಳಿಗೆ ವಲಸೆ ಹೋಗೋದ್ರಿಂದ ಅಲ್ಲಿ ಅವ್ರು ಹೋಗೋದ್ರ ಜೊತೆಗೆ ಏನಪ್ಪ ಅಂದ್ರೆ ಮಕ್ಕಳನ್ನು ಅವ್ರು ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಏನಪ್ಪ ಅಂದ್ರೆ ಮಕ್ಕಳ ಶಿಕ್ಷಣ ಕುಂಠಿತ ಆಗುತ್ತೆ ಅಲ್ಲಿ. ಸೊ ಆ ಉದ್ದೇಶದಿಂದ ಏನು ಮಾಡಿದ್ರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ತಮ್ಮ ಕಾರ್ಯಚಟುವಟಿಕೆಯನ್ನು ಮಾಡೋದ್ರ ಜೊತೆಗೆ ಇಲ್ಲಿ ಗ್ರಾ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸಿಗತಕ್ಕಂಥ ಒಂದು ನೀರು ನೂರು ದಿನಗಳ ಕೆಲಸವನ್ನು ಸಿಗ ನರೇಗಾ ಯೋಜನೆಯಲ್ಲಿ ಉದಾಹರಣೆಗೆ ದನದ ಶೆಡ್ಡನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಮೇಕೆ ಶೆಡ್ಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಉದಾಹರಣೆಗೆ ನಂಗೆ ಆಶ್ರಯ ಮನೆ ಆಶ್ರಯ ಮನೆಯ ನಾವು ಫಲಾನುಭವಿ ಇದ್ವಿ ಅಂದರೆ ಈ ನರೇಗಾ ಯೋಜನೆಯಲ್ಲಿ ತೊಂಬತ್ತು ಮಾನವ ದಿನಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿನ ಕೂಲಿಯ ಮೊತ್ತ ಎಷ್ಟಂದ್ರೆ ಮೂರ್ನೂರ ನಲವತ್ತೊಂಬತ್ತು ರೂಪಾಯಿ, ಅಂದರೆ ಮೂವತ್ತೇಳು ಸಾವಿರದ ಸಂಬಂಧಪಟ್ಟಂತೆ ಸಂವಿಧಾನದ ಎರಡುನೂರ ಎಂಬತ್ತನೇ ಪರಿಚ್ಛೇದ ಅನ್ವಯ ಇಲ್ಲಿ ಹಣಕಾಸು ಆಯೋಗ ರಚನೆಗೆ ಕಲ್ಪಿಸಲಾಗಿರ್ತಕ್ಕಂಥದ್ದು. ಈ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥ ಹಣಕಾಸು ಆಯೋಗ ಎಷ್ಟಪ್ಪ ಅಂದ್ರೆ ಹದಿನೈದನೇ ಹಣಕಾಸು ಚಾಲ್ತಿ ಇರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಹದಿನೈದನೇ ಹಣಕಾಸು ಚಾಲ್ತಿ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಈ ಹಣಕಾಸು ಆಯೋಗದ ಅನುದಾನವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಅತಿ ಹೆಚ್ಚು ಅನುದಾನವನ್ನು ಗ್ರಾಮ ಪಂಚಾಯತ್ಗೆ ಬಿಡುಗಡೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಗಾಂಧೀಜಿ ಅವರು ಹಿಂದೆ ಒಂದು ಕನಸನ್ನು ಕಂಡಿದ್ರು, ಗ್ರಾಮದಿಂದಲೇ ದೇಶದ ಉದ್ಧಾರ. ಅಂದ್ರೆ ಗ್ರಾಮ ಅಭಿವೃದ್ಧಿ ಆತಂದ್ರೆ ದೇಶ ಆಟೋಮೆಟಿಕ್ ಅಭಿವೃದ್ಧಿ ಆಗ್ಲಿಕ್ಕೆ ಸಹಾಯಕಾರಿ ಆಗುತ್ತೆ ಅಂತಕ್ಕಂಥದ್ದು. ಅದಕ್ಕೋಸ್ಕರ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಹದಿನೈದು ಹಣಕಾಸು ಆಯೋಗದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಶೇಕಡ ಎಂಬತ್ತೈದರಷ್ಟು ಅನುದಾನವನ್ನ ಗ್ರಾಮ ಪಂಚಾಯತ್ಗೆ, ಶೇಕಡ ಹತ್ತರಷ್ಟು ಅನುದಾನವನ್ನ ತಾಲೂಕು ಪಂಚಾಯತ್ಗೆ, ಶೇಕಡ ಐದರಷ್ಟು ಅನುದಾನವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಜಿಲ್ಲಾ ಜಿಲ್ಲಾ ಪಂಚಾಯತ್ಗೆ ಬಿಡುಗಡೆ ಮಾಡ್ತಾರೆ. ಈ ಅನುದಾನವನ್ನು ಹೆಂಗೆ ಬಿಡುಗಡೆ ಮಾಡ್ತಾರೆ ಅಂದ್ರೆ ಆ ಗ್ರಾಮ ಪಂಚಾಯತಿಯ ಜನಸಂಖ್ಯೆ, ಭೌಗೋಳಿಕ ಪ್ರದೇಶ ಮತ್ತು ಜನಸಾಂದ್ರತೆ ಇವುಗಳ ಮೂರು ಆಧಾರದ ಮೇಲೆ ಏನ್ ಮಾಡ್ತಪ್ಪ ಅಂದ್ರೆ ಅನುದಾನವನ್ನ ಬಿಡುಗಡೆ ಮಾಡ್ತಾರೆ. ಅಲ್ಲಿ ಜನಸಂಖ್ಯೆ ಮತ್ತು ಭೌಗೋಳಿಕ ಪ್ರದೇಶ ಹೆಚ್ಚಿತ್ತಂದ್ರೆ ಹೆಚ್ಚು ಅನುದಾನ ಬಿಡುಗಡೆ ಆಗುತ್ತೆ ಆ ಪಂಚಾಯತ್ಗೆ. ಯಾವ ಭೌಗೋಳಿಕ ಪ್ರದೇಶ ಮತ್ತು ಜನಸಂಖ್ಯೆ ಕಡಿಮೆ ಇತ್ತಪ್ಪ ಅಂದ್ರೆ ಕಡಿಮೆ ಅನುದಾನವನ್ನು ಏನಪ್ಪ ಅಂತಂದ್ರೆ ಬಿಡುಗಡೆ ಆಗುತ್ತೆ ಅಂತಕ್ಕಂಥದ್ದು. ಇಲ್ಲಿ ಬರ್ತಕ್ಕಂಥ ಅನುದಾನವನ್ನು ಏನ್ ಮಾಡ್ತಪ್ಪ ಅಂದ್ರೆ ನಿರ್ಬಂಧಿತ ಅನುದಾನ, ಅನಿರ್ಬಂಧಿತ ಅನುದಾನ ಅಂತ ಮಾಡ್ತಾರೆ. ನಿರ್ಬಂಧ ಅಂದ್ರೆ ಇಂತಿಷ್ಟಕ್ಕೆ ಬಳಸಬೇಕು, ಇದಕ್ಕೇನೆ ಬರ್ತಾರೆ. ಬೀದಿ ದೀಪಗಳಾಗಿರ್ಬೋದು, ಅಥವಾ ಶಾಲೆಯಿಂದ ಹಿಂದುಳಿದ ಶಾಲೆಯಿಂದ ಹೊರಗುಳಿದಿರ್ತಕ್ಕಂಥ ಮಕ್ಕಳ ಸರ್ವೆ ಕಾರ್ಯಕ್ಕಾಗಿರ್ಬೋದು, ಅಥವಾ ಡಿಜಿಟಲ್ ಗ್ರಂಥಾಲಯಗಳನ್ನು ಮಾಡಲಿಕ್ಕಾಗಿರ್ಬೋದು. ಸೊ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ನಮ್ಮ ಈ ರಾಜೀವ್ ಗಾಂಧಿ ಸೇವಾ ಕೇಂದ್ರಗಳನ್ನ ಒ- ಒಳಾಂಗಣ ವಿನ್ಯಾಸವನ್ನು ತಯಾರು ಮಾಡಲಿಕ್ಕೆ ಅಂದ್ರೆ ಖರ್ಚು ಮಾಡಲಿಕ್ಕೆ ಈ ಹದಿನೈದನೇ ಹಣಕಾಸಿನಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಇಷ್ಟು ಏನಪ್ಪ ಅಂದ್ರೆ ಬರ್ತಕ್ಕಂಥ ಅನುದಾನವನ್ನು ಹಲವಾರು ರೀತಿಯೊಳಗೆ ಆ, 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 ಗ್ರಾಮೀಣ ವ್ಯಾಪ್ತಿಗೆ ಒಳಪಟ್ಟಂತೆ ನರೇಗಾ ಯೋಜನೆಯಲ್ಲಿ ಏನೇನು ಖರ್ಚು ವೆಚ್ಚಗಳಾಗಿದೆ ಅಂತಕ್ಕಂಥದ್ದನ್ನು ನಮ್ಮ ಸಿಬ್ಬಂದಿ ಏನು ಮಾಡ್ತಾನೆ ಅಂದ್ರೆ ಕಾಮಗಾರಿಗಳು ಓದಿ ಹೇಳ್ತಾನೆ. ಅದ್ರಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ, ಸಾಧಕ ಬಾಧಕಗಳಿದ್ರಲ್ಲಿ ನಂತರದಲ್ಲಿ ಏನು ಮಾಡಪ್ಪ ಅಂದ್ರೆ ನಾವು ನೀವೆಲ್ಲರೂ ನಮ್ಮ ನೋಡಲ್ ಅಧಿಕಾರಿಗಳ ಆ, ಸಮ್ಮುಖದಲ್ಲಿ ಜೊತೆಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಒಂದು ಅಂತಿಮ ರೂಪಕ್ಕೆ.